ಬಹಳ ಅಯೋಗ್ಯ. ಅವನಿಗೆ ಪಬ್ಲಿಸಿಟಿ ಕೊಡಬಾರ್ದು. ಆಕ್ಚುಲಿ ಅವನನ್ನು ಟಿವಿಯಲ್ಲಿ ತೋರಿಸಿದ್ರೇನೆ ಪಾಪ. ಅವನು ವಿಧಾನಸೌಧದ ಹೆಸರು ಎದುರುಗಡೆ ನಿಂತ್ಕೊಂಡು ಆ ಹುಸಿ ಬಾಂಬ್ ಬಿಟ್ಟವನಲ್ಲ, ಯಾವ ಮಾತು ಹೇಳ್ತಾನೆ ನೋಡಿ. ಅವನಿಗೆ ಏನಾದ್ರೂ ಯೋಗ್ಯತೆ ಇದ್ರೆ, ಅವನಿಷ್ಟೆಲ್ಲ ಮಾತಾಡ್ತಾನಲ್ಲ ಸಿಂಗಲ್ ವೇ, ಅವನ ಕಮ್ಯುನಿಕೇಶನ್ ನೋಡಿ, ಅವುಗಳ ಎಕ್ಸ್ಚೇಂಜ್ ಏನಿರುತ್ತೆ? ಎರಡು ನಾಯಿಗಳು ಕೂತ್ಕೊಂಡು ಎಕ್ಸ್ಚೇಂಜ್ ಮಾಡೋದೇನು? ಒಂದು ಬಗಳದು, ಇನ್ನೊಂದು ಬಗಳದು, ಅದು ಯಾರಿಗೆ ಅರ್ಥ ಆಗಲ್ಲ. ಹೂ ಅಂತ ಇನ್ನೊಂದು ಹೇಳುವಾಗ ಇನ್ನೊಂದು ಹೂ ಅಂತ ಹೇಳೋದು, ನಂಗೆ ನಿಮ್ಗೆ ನಮ್ಗೆ ಏನಾದ್ರು ಅರ್ಥ ಆಗುತ್ತಾ? ಅವನು ಕೂತ್ಕೊಳ್ಳುವ ಚಾನಲ್ಗಳು ನೋಡಿ, ಅವರು ಮಾಡುವ ಭಾಷಣಗಳು ನೋಡಿ, it is all one way. ಅವ್ರು ಯಾರಿಗೆ ಆನ್ಸರ್ ಕೊಡಲ್ಲ. ಒಂದು ನಾಲ್ಕು ಯೂಟ್ಯೂಬ್ ಚಾನೆಲ್ಗಳು ನಿಂತ್ಕೊಂಡು ಅವ್ರಿಗೆ ಏನು ಬೇಕು ಅದನ್ನು ಹೇಳಿಸ್ಕೊಳ್ಳೋದು, ಅದನ್ನು ಬಿಡುವುದು. ಆ ಗಟ್ಸು ಆ ನಪುಂಸಕರಿಗೆ ಇಲ್ವೇ ಇಲ್ಲ. ಬಂದ್ಬಿಟ್ಟು ಪೇಪರ್ ಇಟ್ಕೊಂಡು ಬಂದು ಕೂತ್ಕೊಂಡು ಡಿಸ್ಕಸ್ ಮಾಡುವ. ಅವನು ಮೊಬೈಲ್ ತೋರಿಸ್ತಾನೆ, ಅಯೋಗ್ಯ ನನ್ನ ಮಗ, ಇದರಲ್ಲಿ ಇದೆ ಅಂತ. ಏನು ಇವನ ಅಪ್ಪನ ಮನೆ ಕೊಡ್ತಾನೆ ಇನ್ನವನು? ಸಮಾಜಘಾತಕರು. I am telling, ನಾನು ಊರಿಗೆ ಹೋದಾಗ ನನ್ನ ಊರನ್ನು ಹಾಳು ಮಾಡಿದ ಅನಾಗರಿಕರಿಗೆ ನಾವು ಯಾನ ಯಾವ ಭಾಷೆಯಲ್ಲಿ ನನ್ನ ಊರಿನ ಜನಗಳನ್ನು ದಾರಿ ತಪ್ಪಿಸಿದ, ನನ್ನ ದೇವರ ಹೆಸರನ್ನು ಹಾಳು ಮಾಡಿದ ಜನಗಳನ್ನು ನಾನು ಯಾವ ರೀತಿಯಾಗಿ ಸಂಬೋಧನೆ ಮಾಡಬೇಕು? ಅಕ್ಕ, ಅಣ್ಣ, ಅಪ್ಪ, ಅಮ್ಮ, ಅಂಕಲ್ ಕರಿಬೇಕಾ? ಅಲ್ಲ, ನಾಯಿ, ಲೋಫರು, ಲಫಂಗ, ಅನಾಗರಿಕ, ಸಮಾಜಘಾತುಕ, ಅವನ ಭಾಷೆಯಲ್ಲೇ ನಾನು ವಾಪಸ್ ಕೊಡಬಾರ್ದಾ?